ಬ್ಯಾಸ್ಗೆ ಬಂತಂದ್ರೆ ಸಾಕ್ರಿ, ಈ ಮಾವಿನಕಾಯಿ ಸೀಸನ್ ಶುರು ನೋಡ್ರಿ. ಮಾವಿನಕಾಯಿ ಸೀಸನ್ ಅಂದರೆ ನಮಗೆಲ್ಲ ಈ ಉಳ್ಳಾಗಡ್ಡಿ ಖಾರ ರೀ. ನಾ ಇವತ್ತು ಬರೀ ಉಳ್ಳಾಗಡ್ಡಿ ಖಾರ ಅಲ್ರಿ, ಕಡ್ಲಿ ಬ್ಯಾಳಿ ಖಾರ ಮಾಡೋದು ತೋರಿಸ್ತೀನಂತ್ರಿ. ನಡೀರಿ ಮತ್ತು ನಾವು ಉತ್ತರ ಕರ್ನಾಟಕ ಮಂದಿ ಈ ಖಾರ ಹೆಂಗೆ ಮಾಡ್ತೇವಂತ ಈಗ ಮುಂದೆ ತೋರಿಸ್ತೀನಿ ರೀ. ನಾ ಇಲ್ಲಿ ಒಂದು ಮಾವಿನಕಾಯಿ ತೊಗೊಂಡೇನಿ ರೀ. ಈಗ ಏನು ಮಾಡ್ತೀನಿ ಅಂತಂದ್ರೆ ಹಿಂಗೆ ತುದಿ ಕಟ್ ಮಾಡಿ ಈಗ ಸೊಪ್ಪಿ ಎಲ್ಲ ತೆಗೆದು ಸಪ್ರೇಟ್ ಮಾಡ್ಕೋತೀನಂತ್ರಿ. ಈಗ ಇದ್ರಾಗಿಂದು ನಾನು ಪೂರ್ತಿ ಬಳಸ್ಲತ್ತಿಲ್ರಿ, ಇಲ್ಲಿ ಒಂದು ಅರ್ಧ ಅಷ್ಟೇ ನಾ ಈಗ ಕಟ್ ಮಾಡ್ಕೋತೀನಿ ರೀ. ನಿಮ್ಗೆ ಹೆಂಗೆ ಬೇಕು ಹಂಗೆ ಹಿಂಗೆ ಕಟ್ ಮಾಡ್ಕೋಬೇಕಾಗ್ತದ್ರಿ. ಸಣ್ಣ ಸಣ್ಣ ಹೋಳು ನಾ ಇಲ್ಲಿ ಕಟ್ ಮಾಡ್ಕೋತೀನಂತ್ರಿ. ಹುಳಿ ನಿಮಗೆಲ್ಲ ಹೆಂಗೆ ಇಷ್ಟ ಅದನ್ನು ಹಂಗೆ ಅಡ್ಜಸ್ಟ್ ಮಾಡ್ಕೋರಿ. ಈಗ ನೋಡ್ರಿ, ನಾ ಹಿಂಗೆ ಪೀಸಸ್ನ ಕಟ್ ಮಾಡ್ಕೊಂಡಿನಲ್ರಿ. ನಾ ಈಗೇನು ಮಾಡ್ತೀನಪ್ಪ ಅಂದ್ರೆ, ನಾ ಮೊದಲೇ ಏನು ಮಾಡೀನಿ ರೀ, ಒಂದು ಅರ್ಧ ಬಟ್ಟಲು ಇಲ್ಲಿ ಕಡ್ಲಿ ಬೇಳೆ ನೆನಿಲಕ್ಕ ಇಟ್ಟಿದ್ರಿ. ಒಂದು 2-3 ತಾಸು ನೆಂದ್ರೆ ಸಾಕು ನೋಡ್ರಿ. ಜಾಸ್ತಿ ಟೈಮ್ ಇದ್ದರೆ ಜಾಸ್ತಿ ನೆಂದ್ರೂ ಏನಾಗಲ್ರಿ. ನೀರೆಲ್ಲ ತೆಗೆದು ಇಟ್ಕೊಂಡೀನಿ ರೀ. ಮತ್ತೀಗ ಒಂದು ಕುಟ್ಟ ಕಲ್ನಾಗ್ರಿ ಅಂದ್ರೆ ಈ ಖಲ್ಬತ್ತ್ಯಾಗ ಏನು ಮಾಡ್ತೀನಿ ರೀ, ನಾ ಒಂದು ಸಣ್ಣ 2 ಚಮಚ ಇಲ್ಲಿ ಜೀರಿಗೆ ಹಾಕ್ಕೊಂಡೀನಿ ರೀ. ಮತ್ತು ಚಲೋ ಈಗ ಇದಕ್ಕೆ ಅರಿತೀನಿ ರೀ, ಅಂದ್ರೇನು ಸ್ವಲ್ಪ ಕ್ರಷ್ ಮಾಡ್ಕೋತೀನಿ ರೀ. ಹಿಂಗೆ ಸ್ವಲ್ಪ ಹಿಂಗೆ ಪುಡಿ ಪುಡಿ ಆದಮೇಲೆ ಏನು ಮಾಡ್ತೀನಿ ರೀ, ನಾ ಈಗೇನು ಕಟ್ ಮಾಡಿ ಇಟ್ಕೊಂಡಿದ್ದಲ್ರಿ ಮಾವಿನಕಾಯಿ ಅದು ಸೇರಿಸಿ ನೋಡ್ರಿ. ಹಾಗೆ ಖಾರದ ಪುಡಿನೂ ಸೇರಿಸ್ಲತ್ತೀನಿ ರೀ. ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ತೀನಂತ್ರಿ. ಸ್ವಲ್ಪ ಈ ಉಳ್ಳಾಗಡ್ಡಿ ಖಾರ ಅಂದರೆ ಸ್ವಲ್ಪ ಖಾರ ಇದ್ದರೆ ಚಲೋ ನೋಡ್ರಿ. ಕೆಲವೊಬ್ರು ಚಟ್ನಿ ಅಂತಾರ್ರಿ, ನಾವೆಲ್ಲ ಇದಕ್ಕೆ ಖಾರನೇ ಅಂತೇವ್ರಿ. ಈಗ ಇದು ಪೂರ್ತಿ ನುಣ್ಣಗಾಗತನ ನಾ ಏನು ಮಾಡ್ತೀನಿ ರೀ, ಕುಟ್ಕೋತಾ ಹೋಗ್ತೀನಂತ್ರಿ. ಈಗ ಇದು ಕುಟ್ಟ ಕಲ್ಲು ಇಲ್ಲಪ್ಪ ಅಂತಂದ್ರೆ ಮಿಕ್ಸಿ ಜಾರ್ನಾಗ ಹಾಕ್ಕೊಂಡು ಮಾಡ್ಕೊಂಡು ಬಂದ್ರೆ ಆಯ್ತು ರೀ. ಆದ್ರೆ ಇದ್ರಾಗ ಕುಟ್ಟಿದ ಮಾತೆ ಬೇರೆ ಇರ್ತದ್ರಿ, ಭಾರಿ ಟೇಸ್ಟ್ ಬರ್ತದ್ರಿ ನೋಡ್ರಿ. ಚಲೋ ನುಣ್ಣಗಾಗ್ಯದ್ರಿ, ನಿಮ್ಗೆ ತೋರಿಸ್ತೀನಂತ ಹಿಂಗೆ ಆಗ್ಬೇಕು ನೋಡ್ರಿ. ಬೇಕಾದ್ರೆ ಇದು ಒಂದೇ ಸಲ ಮಾಡಿ ನೀವು ಬಾಟಲ್ನ ಹಾಕಿ ಫ್ರಿಜ್ನಾಗೂ ಇಟ್ಕೋಬೋದು ರೀ, ಬೇಕಾದಾಗ ನೀವು ಬಳಸ್ಕೋಬೋದು ರೀ. ಈಗ ಇದ್ರಾಗ ಕಡ್ಲೆಬೇಳೆ ಹಾಕ್ಲತ್ತೀನಿ ನೋಡ್ರಿ. ಈಗ ಅದನ್ನು ಅದ್ರ ಸರಿನೇ ಕುಟ್ಕೋತಾ ಹೋಗ್ತೀನಂತ್ರಿ. ಪೂರ್ತಿ ನುಣ್ಣಗ್ನು ಆಗ್ಬಾರ್ದು ನೋಡ್ರಿ. ಇಲ್ಲಿ ಈ ಕಡ್ಲೆಬೇಳೆ ಒಂದ್ರಾಗ 2-3 ಪೀಸ್ ಆದ್ರೆ ಸಾಕ್ರಿ. ಯಾಕಂದ್ರೆ ಪೂರ್ತಿ ನುಣ್ಣಗಾದ್ರೆ ಅಷ್ಟು ಟೇಸ್ಟ್ ಬರಲ್ರಿ. ಹೀಗಾಗಿ ಸ್ವಲ್ಪ ನಾವು ಇಲ್ಲಿ ಅವಳ ಚವಳನೇ ಕುಟ್ಕೋಬೇಕಾಗ್ತದ್ರಿ, ಅಂದ್ರೆ ತರಿ ತರಿನೇ ಇರ್ಬೇಕ್ರಿ. ಹಾಗೆ ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ನೋಡ್ರಿ, ನಾನು ಚಂದ ಇದಕ್ಕೆ ಕುಟ್ಟಿ ಇಟ್ಕೊಂಡೀನಿ ರೀ. ಈಗ ಇದು ಆಗ್ಯದ ನೋಡ್ರಿ. ಇದ್ರಾಗ ಇನ್ನೂ ಒಂದು ಇಂಗ್ರೀಡಿಯೆಂಟ್ ಸೇರ್ಸೋದು ಅದ ರೀ ನಮ್ಮದು ಉಳ್ಳಾಗಡ್ಡಿ ಖಾರ ಅಂತಂದರೆ ನೋಡ್ರಿ, ಉಳ್ಳಾಗಡ್ಡಿ ಬೇಕಲ್ರಿ. ಮತ್ತು ಒಂದು 4 ಉಳ್ಳಾಗಡ್ಡಿ ನೋಡ್ರಿ ಹಿಂಗೆ ಸಣ್ಣ ಕಟ್ ಮಾಡಿ ನಾ ಇಲ್ಲಿ ಸೇರಿಸ್ಕೊಂಡೇನಿ ರೀ. ಈಗ ಹಾಗೆ ಒಂದು ಸರ್ತಿ ಎಲ್ಲ ಮಿಕ್ಸ್ ಮಾಡ್ಕೋತೀನಂತ್ರಿ. ಈಗ ಇಷ್ಟಕ್ಕೆ ಬಿಟ್ಟರ್ನು ನಡೀತದ್ರಿ. ಆದ್ರೂ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು 4 ಏಟುಗಳು ಮತ್ತೆ ಕೊಡ್ತೀನಂತ್ರಿ. ಅಂದ್ರೆ ಏನಾಗ್ತದ್ರಿ, ಇನ್ನು ರುಚಿ ಹುಟ್ಟತದ್ರಿ ಜಾಸ್ತಿ ಇದ್ರಾಗ.
ನೋಡ್ರಿ, ಒಂದು ನಾಲ್ಕೈದು ಸಲ ಕುಟ್ಟಿದ್ರೆ ಸಾಕ್ರಿ. ಇಲ್ಲಿ ರೆಡಿ ಆಗ್ಯದ್ರಿ ನಮ್ದು ಉಳ್ಳಾಗಡ್ಡಿ ಖಾರ, ಅಂದ್ರೆ ಮಾವಿನಕಾಯಿ ಖಾರ ರೀ. ಇಲ್ಲ ಅಂತಂದ್ರೆ ನೀವು ಕಡ್ಲೆಬೇಳೆ ಖಾರನೂ ಅನ್ಬೋದು ನೋಡ್ರಿ. ಕಡ್ಲೆಬೇಳೆ ಹಾಕಿದ ಕಡೆಯಿಂದ ಕಡ್ಲೆಬೇಳೆ ಖಾರ ಅಂತೇವ್ರಿ ನಾವು. ಎಲ್ಲ ಈಗ ಇನ್ನೊಂದು ಬುಟ್ಟ್ಯಾಗ ತೆಗೆದು ಇಟ್ಕೊಂಡಿನ್ರಿ. ನೀವು ಹಿಂಗೇನು ಇದು ಉಣ್ಬೋದ್ರಿ, ಆದ್ರೆ ಇದಕ್ಕೆ ಇನ್ನೂ ಜಾಸ್ತಿ ಟೇಸ್ಟ್ ಬರ್ಬೇಕಂದ್ರೆ ಒಂದು ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಏನು ಮಾಡ್ಬೇಕ್ರಿ, ಸಾಸಿ ಮತ್ತು ಜೀರಿಗೆ ಹಾಕಿ ಇದಕ್ಕೆ ಒಗ್ಗರಣೆ ಹಾಕೋರ ಇನ್ನೂ ಮಸ್ತ್ ಟೇಸ್ಟ್ ಬರ್ತದ್ರಿ. ಇಲ್ಲ ನೀವು ಮರುದಿವ್ಸ ಊಟ ಮಾಡ್ತೀರಂತಂದ್ರೆ ಏನು ಮಾಡ್ರಿ, ಉಳ್ದಿತ್ತಂದ್ರೆ ಒಂದು ಸ್ವಲ್ಪ ಹಂಚಿನಾಗ ಎಣ್ಣೆ ಹಾಕಿ ಇದು ಹುರಿದ್ರ ಮತ್ತು ಇನ್ನು ಮತ್ತೆ ಬೇರೆ ಟೇಸ್ಟೇ ಬರ್ತದ್ರಿ. ಒಟ್ನಾಗ 2ರಿಂದ 3 ದಿವಸ ಇದು ಫ್ರಿಜ್ಜಿನಾಗಿಟ್ಟು ನಾವು ಉಣ್ಬೋದ್ರಿ. ಈಗ ಚಲೋ ಮಿಕ್ಸ್ ಮಾಡಿದ್ರೆ ಆಯ್ತು ರೀ, ನಮ್ಮದು ಕಡಲೆಬ್ಯಾಳಿ ಖಾರ ತಯಾರು ನೋಡ್ರಿ. ಮತ್ತು ರೀ ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thank you.